ಮುಂಜಾನೆ ಈ ಮೂರು ವಸ್ತುಗಳನ್ನು ನೋಡಿದರೆ ದಿನಪೂರ್ತಿ ಅಶುಭ. ಮುಂಜಾನೆ ನಾವು ಕೆಲವೊಂದು ವಸ್ತುಗಳನ್ನು ನೋಡುವುದರಿಂದ ಹಣದ ಸಮಸ್ಯೆಗೆ ಗುರಿಯಾಗುತ್ತೇವೆ. ಮುಂಜಾನೆ ನಾವು ಯಾವ ಮೂರು ವಸ್ತುಗಳನ್ನು ನೋಡಬಾರದು ಗೊತ್ತೇ? ಮುಂಜಾನೆ ಈ ಮೂರು ವಸ್ತುಗಳನ್ನು ನೋಡುವುದು ಅಶುಭ. ಪ್ರತಿಯೊಬ್ಬರು ತಮ್ಮ ಮುಂಜಾನೆ ಶುಭವಾಗಿರಬೇಕೆಂದು ಬಯಸುತ್ತಾರೆ. ಈ ಕಾರಣಕ್ಕಾಗಿ ನಮ್ಮ ಶಾಸ್ತ್ರದಲ್ಲಿ ಮುಂಜಾನೆ ಕೆಲವೊಂದು ವಸ್ತುಗಳನ್ನು ನಾವು ನೋಡಬೇಕು ಮತ್ತು ಕೆಲವೊಂದು ವಸ್ತುಗಳನ್ನು ನೋಡಬಾರದು ಎಂದು ಉಲ್ಲೇಖಿಸಲಾಗಿದೆ. ನಾವು ಮುಂಜಾನೆ ಎದ್ದಾಕ್ಷಣ ಕೆಲವೊಂದು ವಸ್ತುಗಳನ್ನಾಗಿರಬಹುದು ಅಥವಾ ವಿಷಯಗಳನ್ನಾಗಿರಬಹುದು ನೋಡುವುದು ಜೀವನದಲ್ಲಿ ಅಶುಭವನ್ನು ತರುತ್ತದೆ ಎನ್ನುವ ನಂಬಿಕೆ ಇದೆ. ಇದು ಜೀವನದಲ್ಲಿ ಎದುರಿಸಬೇಕಾದ ಸಮಸ್ಯೆಗಳಿಗೂ ಕಾರಣವಾಗಬಹುದು. ಶಾಸ್ತ್ರಗಳ ಪ್ರಕಾರ ನಾವು ಮುಂಜಾನೆ ಎದ್ದಾಕ್ಷಣ ತಿಳಿದೋ ಅಥವಾ ತಿಳಿಯದೆಯೋ ಕೆಲವೊಂದು ತಪ್ಪುಗಳನ್ನು ಮಾಡುತ್ತೇವೆ. ಇದು ನಮ್ಮ ಆರೋಗ್ಯದೊಂದಿಗೆ ಹಣಕಾಸಿಗೆ ಸಂಬಂಧಿಸಿದ ವಿಷಯಗಳ ಮೇಲೂ ಪ್ರಭಾವವನ್ನು ಬೀರಬಹುದು. ಮುಂಜಾನೆ ಎದ್ದಾಗ ನಾವು ಯಾವೆಲ್ಲ ವಸ್ತುಗಳನ್ನು ಅಥವಾ ವಿಷಯಗಳನ್ನು ನೋಡಬಾರದು ಎಂಬುದು ಗೊತ್ತೇ? ಮುಂಜಾನೆ ಎದ್ದಾಕ್ಷಣ ಈ ವಸ್ತುಗಳನ್ನು ನೋಡುವುದು ಅಶುಭ. ಒಂದು. ನಮ್ಮದೇ ಅಥವಾ ಇತರರ ನೆರಳನ್ನು ನೋಡದಿರಿ. ಶಾಸ್ತ್ರದಲ್ಲಿ ಹೇಳಿರುವ ಪ್ರಕಾರ ಮುಂಜಾನೆ ಎದ್ದಾಕ್ಷಣ ನಾವು ನಮ್ಮ ನೆರಳನ್ನಾಗಲಿ ಅಥವಾ ಬೇರೆಯವರ ನೆರಳನ್ನಾಗಲಿ ನೋಡಬಾರದು. ಮುಂಜಾನೆ ನಾವು ನೆರಳನ್ನು ನೋಡುವುದು ಅಶುಭ ಸೂಚನೆಯಾಗಿದೆ. ಸಾಮಾನ್ಯವಾಗಿ ನಾವು ಪೂರ್ವ ದಿಕ್ಕಿಗೆ ನಿಂತು ಸೂರ್ಯದೇವನಿಗೆ ಅರ್ಘ್ಯವನ್ನು ಅರ್ಪಿಸುವ ಸಂದರ್ಭದಲ್ಲಿ ನಮ್ಮ ನೆರಳು ಗೋಚರಿಸುತ್ತದೆ. ಅಂತಹ ಸಮಯದಲ್ಲಿ ನೀವು ನೆರಳನ್ನು ನೋಡಬಾರದು. ನಿಮ್ಮ ಗಮನವನ್ನು ಬೇರೆಡೆಗೆ ತೆಗೆದುಕೊಂಡು ಹೋಗಬೇಕು. ಮುಂಜಾನೆ ನೆರಳನ್ನು ನೋಡುವುದು ಅಶುಭವಾದ್ದರಿಂದ ಈ ತಪ್ಪನ್ನು ಮಾಡಲು ಹೋಗದಿರಿ. ಎರಡು. ತೊಳೆಯದೇ ಇರುವ ಅಥವಾ ಕೊಳಕಾದ ಪಾತ್ರೆ. ಶಾಸ್ತ್ರದಲ್ಲಿ ಉಲ್ಲೇಖಿಸಿರುವಂತೆ ಮುಂಜಾನೆ ನಾವು ಎದ್ದಾಕ್ಷಣ ತೊಳೆಯದ ಪಾತ್ರೆಗಳನ್ನು ನೋಡಬಾರದು. ಮುಂಜಾನೆ ನಾವು ತೊಳೆಯದ ಪಾತ್ರೆಗಳನ್ನು ನೋಡುವುದರಿಂದ ಹಣಕಾಸಿನ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ.
ಇದು ನಮ್ಮ ಜೀವನದ ಮೇಲೆ ನಕಾರಾತ್ಮಕ ಪರಿಣಾಮವನ್ನು ಬೀರುತ್ತದೆ. ಇದು ನಮ್ಮನ್ನು ಹಣಕಾಸಿನ ಸಂಕಷ್ಟಕ್ಕೂ ತಳ್ಳಬಹುದು. ಈ ಕಾರಣಕ್ಕಾಗಿ ರಾತ್ರಿ ನಾವು ಊಟ ಮಾಡಿದ ಪಾತ್ರೆಗಳನ್ನು ಅಥವಾ ಉಪಯೋಗಿಸಿದ ಪಾತ್ರೆಗಳನ್ನು ರಾತ್ರಿಯೇ ತೊಳೆದು ಇಡಬೇಕು. ರಾತ್ರಿ ಮಲಗುವ ಮುನ್ನ ಇಂತಹ ತಪ್ಪುಗಳನ್ನು ನೀವು ಮಾಡಬಾರದು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಮೂರು, ಮುಂಜಾನೆ ಎದ್ದಾಕ್ಷಣ ಇದರಲ್ಲಿ ಮುಖವನ್ನು ನೋಡದಿರಿ. ಹೆಚ್ಚಿನವರಿಗೆ ಮುಂಜಾನೆ ಎದ್ದಾಕ್ಷಣ ಕನ್ನಡಿಯಲ್ಲಿ ತಮ್ಮ ಮುಖವನ್ನು ನೋಡಿಕೊಳ್ಳುವ ಅಭ್ಯಾಸ ಇರುತ್ತದೆ. ಆದರೆ ಶಾಸ್ತ್ರದ ಪ್ರಕಾರ ಬೆಳಗ್ಗೆ ಕನ್ನಡಿಯನ್ನು ನೋಡುವುದು ಅಶುಭ ಸಂಕೇತವೆಂದು ಹೇಳಲಾಗಿದೆ. ಮುಂಜಾನೆ ಎದ್ದಾಕ್ಷಣ ನೀವು ಈ ತಪ್ಪನ್ನು ಮಾಡುವುದರಿಂದ ನಕಾರಾತ್ಮಕ ಶಕ್ತಿಗಳು ನಿಮ್ಮನ್ನು ಪ್ರವೇಶಿಸುತ್ತವೆ. ಈ ಕಾರಣಕ್ಕಾಗಿ ಮುಂಜಾನೆ ಎದ್ದಾಗ ಮೊದಲು ಕನ್ನಡಿಯಲ್ಲಿ ನಿಮ್ಮ ಮುಖವನ್ನು ನೋಡುವ ಬದಲು ಅಥವಾ ಕನ್ನಡಿಯನ್ನು ನೋಡುವ ಬದಲು ನಿಮ್ಮ ಎರಡು ಅಂಗೈಯನ್ನು ಉಜ್ಜಿ ಅಂಗೈಯನ್ನು ನೋಡಿಕೊಳ್ಳಿ. ಮುಂಜಾನೆ ಎದ್ದಾಕ್ಷಣ ಈ ಮೇಲಿನ ಮೂರು ತಪ್ಪುಗಳನ್ನು ಎಂದಿಗೂ ನೀವು ಮಾಡಲು ಹೋಗಬೇಡಿ. ಈ ತಪ್ಪುಗಳನ್ನು ನೀವು ತಿಳಿದೋ ಅಥವಾ ತಿಳಿಯದೆಯೋ ಮಾಡಿದರೂ ಹಣದ ಸಮಸ್ಯೆ ತಪ್ಪಿದ್ದಲ್ಲ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.